ಬಚ್ಚಿಟ್ಟಿದ್ದು ಪರರಿಗೆ ಅನ್ನೋ ಮಾತು ಸತ್ಯ ಆಗುತ್ತೆ, ಹೌದು. ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಜಾಸ್ತಿ ಆಗುತ್ತೆ, ಹೌದು. ಇನ್ನು ಆಡಂಬರನೇ ಜೀವನ ಆಗುತ್ತೆ, ಹೌದು. ಇನ್ನು ಅಸೂಯೆಯಿಂದ ಜಗತ್ತು ಕಾಡುತ್ತೆ, ಅಸೂಯೆ ಅನ್ನೋದು ಜಗತ್ತನ್ನ ಕಾಡುತ್ತೆ, ಹೌದು, ಅದು ಕಾಡ್ತಾ ಇದೆ. ಇನ್ನು ಆಸೆ ತಪ್ಪು ಮಾಡಿಸುತ್ತೆ. ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನಿಗಳು ಎಷ್ಟೆಷ್ಟು ವಿಷಯಗಳು ತಿಳಿಸಿದ್ರು ಅಂತ ಒಂದು ಐದಾರು ಪಾಯಿಂಟ್ಸ್ ನಾನು ರೀಸೆಂಟ್ ಆಗಿ ತಿಳಿಸಿದೆ. ಇದೆಲ್ಲ ಕೂಡ ಕ್ರೋಢೀಕರಣ ಅಂತಾರಲ್ಲ ಆ ರೀತಿ. ಅಂದ್ರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಅಚ್ಯುತಾನಂದ ದಾಸ್ ಅವರು, ಆ ಕಡೆ ಬೇರೆ ಬೇರೆಯವರು ಎಲ್ಲಾ ಬರ್ದಿಟ್ಟಂತ ಪಾಯಿಂಟ್ಸ್ ಗಳನ್ನೆಲ್ಲ ಒಂದು ಕಡೆ ಸೇರ್ಸಿದ್ರೆ ಒಂದು ಬುಕ್ ಆಗುತ್ತೆ. ಅಂತ ವಿಷಯಗಳನ್ನ ನಾನು ಯಾರೊಬ್ಬರ ಹತ್ರದಿಂದ ತಿಳ್ಕೊಂಡೆ, ಅವುಗಳನ್ನ ನಿಮಗ್ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಇವೆಲ್ಲ ಕೂಡ ನಮಗೆ ದಾರಿದೀಪ ಆಗುತ್ತೆ ಅನ್ನೋ ಕಾರಣದಿಂದ ಮಾತ್ರ. ತಿಳ್ಕೊಳ್ಳೋರು ತಿಳ್ಕೊಳ್ಳಿ, ಎಲ್ಲಾರು ತಿಳ್ಕೊಬೇಕು, ಫಾಲೋ ಮಾಡ್ಬೇಕು ಅನ್ನೋದಿಲ್ಲ. ನಿಮ್ಮ ಇಷ್ಟ, ನಿಮ್ಮ ಕಷ್ಟ. ಓಕೆ, ಇವತ್ತಿನ ಪಾಯಿಂಟ್ಸ್ಗಳು ಹೇಳೋದಾದ್ರೆ, ಈ ಮಾತನ್ನ ಗಾದೆ ರೀತಿನಲ್ಲೂ ನಾವು ಕೇಳಿರ್ತೀವಿ. ಆ ಇಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅನ್ನೋ ಮಾತು ನಿಜ ಆಗತ್ತೆ. ಅನುಭವಿಸಿದ್ದು ನನಗೆ, ಇನ್ನು ಬಚ್ಚಿಟ್ಟಿದ್ದೆಲ್ಲ ಬೇರೆಯವರಿಗೆ ಅನ್ನೋ ಗಾದೆ ಮಾತು ಸತ್ಯ ಆಗುತ್ತೆ. ಇದು ಯಾಕೆ ಹೇಳಿದ್ರು ಅನ್ನೋದಾದ್ರೆ ಒಂದು ಎಕ್ಸಾಂಪಲ್ ತಗೊಂಡು ಹೇಳ್ತೀನಿ. ಒಬ್ಬೊಬ್ರಿಗೆ ಈಗ ಇತ್ತೀಚಿನ ದಿನಗಳಲ್ಲಿ ಒಬ್ಬೊಬ್ಬರೇ ಮಕ್ಳಿರ್ತಾರೆ, ಹೆಣ್ಮಕ್ಳಾಗಿರ್ಬೋದು ಇಲ್ಲ ಗಂಡ್ ಮಕ್ಳಾಗಿರ್ಬೋದು. ಹೆಣ್ಮಕ್ಳಿದ್ರೆ ನಾವು ಆಸ್ತಿ ಮಾಡಿಟ್ಟಿರ್ತೀವಿ, ಅಯ್ಯೋ ನನ್ ಮಗ್ಳು ಚೆನ್ನಾಗಿರ್ಲಿ ಹಾಗೆ ಹೀಗೆ ಅಂತ. ಅದನ್ನ ಯಾರೋ ಒಬ್ಬ ಬರ್ತಾನೆ, ಅವನ ಅನುಕೂಲಕ್ಕೆ ಅದನ್ನ ಬಳಸ್ಕೊಳ್ತಾ ಹೋಗ್ತಾನೆ ಅಷ್ಟೇ. ಇವರು ಬರ್ದಿದ್ದು ನಾವು ಬಚ್ಚಿಟ್ಟಿದ್ದೆಲ್ಲ ಪರರಿಗೆ ಅನ್ನೋ ಮಾತು ಸತ್ಯ ಆಗುತ್ತೆ, ಬೇರೆಯವರ ಅನುಕೂಲಕ್ಕೆ ಯೂಸ್ ಆಗುತ್ತೆ. ನಾವು ಲಾಸ್ಟ್ ಪ್ರೋಗ್ರಾಮ್ ಅಲ್ಲಿ ಹೇಳಿದ್ನಲ್ಲ, ಅದಕ್ಕೆ ಸಮನಾಗಿರುವಂತದ್ದು ನಾವು ಕೂಡಿಟ್ಟಿದ್ದು ಬೇರೆಯವರಿಗೆ ಬಳಕೆ ಆಗುತ್ತೆ, ಇಲ್ಲ ಯಾರೋ ಒಬ್ರು ಬಂದು ಲೂಟಿ ಮಾಡ್ಕೊಂಡು ಹೋಗ್ತಾರೆ, ಅಂತದ್ದು ನಡೀತಾ ಹೋಗುತ್ತೆ ಕಾಲ. ಇದೇ ಕಾಲಜ್ಞಾನಿಗಳು ತಿಳಿಸಿದ್ದು ಅವರ ಜ್ಞಾನ ಸ್ವರೂಪದಲ್ಲಿ. ಇನ್ನ ಆಡಂಬರ ಜೀವನ ಆಗತ್ತೆ ಅಂದ್ರೆ ನಾವು ನಮಗೋಸ್ಕರ ಬದುಕೋದಕ್ಕಿಂತ ಬೇರೆಯವ್ರಿಗೋಸ್ಕರ ಬದುಕೋದೇ ಜಾಸ್ತಿ ಆಗತ್ತೆ. ನಾವು ನಮ್ಮ ಖುಷಿ ಬದುಕೋದಕ್ಕಿಂತ ಬೇರೆಯವ್ರಿಗೆ ತೋರಿಸ್ಕೊಳ್ಳೋದಕ್ಕೋಸ್ಕರ ಕಷ್ಟ ಪಡ್ತೀವಿ. ಅವರು ಐದ್ ಸಾವಿರ ಸೀರೆ ತಗೊಂಡ್ರು ಅಂದ್ರೆ ನಾವು ಹತ್ತು ಸಾವಿರ ಸೀರೆ ತಗೊಂಡಿದೀವಿ ಅಂತ ಅವ್ರಿಗೆ ಹೋಗಿ ತೋರಿಸ್ಕೋಬೇಕು, ಅದಕ್ಕೋಸ್ಕರ ಕಷ್ಟ ಪಡ್ತೀವಿ. ಅವ್ರು ಏನಾದ್ರು ತಗೊಳ್ಳಿ, ನಮ್ಮ ಲೈಫ್ ನಾವು ನೆಮ್ಮದಿಯಾಗಿದ್ದೀವಿ ಅಂತ ನಾವು ಯೋಚನೆ ಮಾಡೋದಿಲ್ಲ, ಕೊರಗೋದಕ್ಕೆ ಶುರು ಮಾಡ್ತೀವಿ. ಓ ಅವ್ರ ತಗೊಂಡ್ಬಿಟ್ರಾ, ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ನಾನ್ ಮಾಡ್ಬೇಕು, ಅವ್ರ ಮುಂದೆ ಮೆರಿಬೇಕು ಅಂದ್ರೆ ಆಡಂಬರದ ಜೀವನ ಜಾಸ್ತಿ ಆಗ್ತಾ ಹೋಗುತ್ತೆ. ಅವ್ರು ಕಾರ್ ತಗೊಂಡ್ರ ನಾನು ಕಾರ್ ತಗೋಬೇಕು, ಅವ್ರ ಮನೆ ಕಟ್ಟಿದ್ರ ನಾನು ಮನೆ ಕಟ್ಟಬೇಕು, ಸಾಲ ಮಾಡು ಸೋಲ ಮಾಡು ಇನ್ನೊಂದ್ ಮಾಡು ಮನೆ ಕಟ್ಟು, ಕೊನೆಗೆ ಕಷ್ಟ ಅನುಭವಿಸು, ಯಾಕೆ ಬೇಕು ಅಂತದ್ದು. ಅದನ್ನೇ ಜ್ಞಾನಿಗಳು ತಿಳಿಸಿದ್ದು. ಆಡಂಬರದ ಜೀವನ ಅನ್ನೋದು ಎಲ್ಲರೂ ಇಷ್ಟಪಡ್ತಾರೆ, ಅದೇ ಜೀವನ ಆಗುತ್ತೆ. ಕಣ್ ಮುಂದೆ ನೋಡ್ತಾ ಇದೀವಿ, ಎಲ್ಲಾರ ಮನೆಯಲ್ಲೂ ಒಂದೊಂದು ಕಾರು, ಎಲ್ಲಾರ ಮನೆಯಲ್ಲೂ ಒಂದೊಂದು ಬೈಕು, ಎಲ್ಲಾರ ಮೇಲೂ ಕಾಲ್ ಕಾಲ್ ಕೆಜಿ ಚಿನ್ನ. ಬೇಕಾ? ಏನ್ ಬೇಕು ಯೋಚನೆ ಮಾಡಿ. ನೆಮ್ಮದಿಗಿಂತ ಇಲ್ಲಿ ಆಡಂಬರದ ಜೀವನಕ್ಕೆ ಇಂಪಾರ್ಟೆನ್ಸ್ ಆಗುತ್ತೆ, ನೆಮ್ಮದಿಗೆ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳಿದ್ರು. ಆದ್ರೆ ನಾವು ಆಡಂಬರಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ, ಬೇರೆಯವ್ರಿಗೆ ತೋರಿಸ್ಕೊಳ್ಳೋದೇ ನಮ್ಗೆ ಖುಷಿ ಇಲ್ಲಿ. ಯೋಚನೆ ಮಾಡಿ. ಇನ್ನ ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಹೆಚ್ಚುತ್ತೆ ಅಂದ್ರೆ ಒಳಗಡೆ ಮನಸ್ಸು ಕೆಟ್ಟದಾಗಿರುತ್ತೆ, ಕೆಟ್ಟ ಯೋಚನೆಗಳಿಂದ ಮನಸ್ಸು ಕೂಡಿರುತ್ತೆ. ಆದ್ರೆ ಆಚೆ ಚೆನ್ನಾಗ್ ಕಾಣಿಸ್ತಾ ಇದಾರಾ, ಓ ಸೂಪರ್ ಅನ್ನೋ ಹಾಗೆ ಬೆಲೆ ಕೊಡ್ತೀವಿ ಅಂತವ್ರಿಗೆ. ಆಚೆಯಿಂದ ಆಡಂಬರ ತೋರಿಸ್ತಾ ಇರೋರ್ಗೆ, ಚೆನ್ನಾಗ್ ಕಾಣಿಸ್ತಾ ಇರೋರ್ಗೆ ಬೆಲೆ ಜಾಸ್ತಿ ಕೊಡ್ತೀವಿ. ಮನಸ್ಸು ಹೆಂಗಾದ್ರೂ ಇದ್ಕೊಳ್ಳಿ. ಅದೇ ಒಳ್ಳೆ ಮನಸ್ಸಿದ್ದು ಸ್ವಲ್ಪ ಕಪ್ಪುಗಿದ್ದಾರೆ, ಕುರೂಪಿಯಾಗಿದ್ದಾರೆ ಅಂದ್ರೆ ಅವ್ರಿಗೆ ಬೆಲೆನೇ ಕೊಡೋದಿಲ್ಲ. ಇದನ್ನೇ ಅವ್ರು ಹೇಳಿದ್ದು, ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಹೆಚ್ಚುತ್ತೆ, ಆಂತರಿಕ ಸೌಂದರ್ಯ ಅಂದ್ರೆ ಮನಸ್ಸಿನ ಸೌಂದರ್ಯಕ್ಕೆ ಬೆಲೆ ಕಡಿಮೆ ಆಗುತ್ತೆ. ಒಬ್ಬ ಬೆಳ್ಳಗಿರೋಂತ ಸ್ವಾಮೀಜಿ ಬಂದು ನನ್ನ ಪಾದ ತೊಳೆದು ನೀರ್ ಕುಡೀರಿ ಅಂದ್ರೆ ಕುಡಿದ್ಬಿಡ್ತೀರಾ. ಅದೇ ಒಬ್ಬ ಕರ್ರಗಿರೋನು, ಕಪ್ಪುಗಿರೋನು ಯಾವುದೇ ಒಂದು ವಿಷಯನ ನೂರು ಸಲ ಒಳ್ಳೆ ವಿಷಯನ ಹೇಳಿದ್ರು ಕೇಳೋದಕ್ಕೆ ರೆಡಿ ಇರಲ್ಲ. ಅದೇ ಒಬ್ಬ ಬೆಳ್ಳಗಿರುವಂತ ವ್ಯಕ್ತಿ ಈ ವಿಷ ತಗೊಬಂದು ಇದು ಅಮೃತ ಅಂತ ಕುಡಿದ್ರು ಕೊಟ್ರು ಕುಡಿದು ಬಿಡ್ತೀವಿ. ಅದನ್ನೇ ಹೇಳ್ತಾ ಇರೋದು ಬಾಹ್ಯ ಸೌಂದರ್ಯ. ಅವನು ಏನ್ ಹೇಳ್ತಾನೆ, ಬೆಳ್ಳಗಿರೋರು ಏನ್ ಹೇಳ್ತಾರೆ ಅವ್ರ ಮಾತನ್ನ ಕೇಳೋಣ ಅನ್ಸುತ್ತೆ. ಅದೇ ಕರ್ರಗಿರೋನ್ ಕಾಲ್ಗೋಗಿ ಬೀಳು ಅಂದ್ರೆ ಯೋಚನೆ ಮಾಡ್ತೀರಾ, ನೂರ್ ಸಲ ಇವ್ನ್ ಕಾಲು ಬೀಳ್ಬೇಕಾ, ಅಥೂ ಗಲೀಜು ಗಬ್ಬು ಅಂತ ಯೋಚನೆ ಮಾಡ್ತೀವಿ. ಅದೇ ಒಬ್ಬ ವ್ಯಕ್ತಿ ಬೆಳ್ಳಗಿದ್ದಾನೆ ಅಂದ್ರೆ ಹೋಗ್ ಬೀಳ್ತೀವಿ. ಅವನು ಒಳ್ಳೆ ಬಟ್ಟೆ ಹಾಕಿದ್ದಾನೆ ಅಂದ್ರೆ ಅವ್ನ್ ವ್ಯಾಲ್ಯೂ ಜಾಸ್ತಿ ಕೊಡ್ತೀವಿ, ಅವನು ನಮಸ್ಕಾರ ಮಾಡ್ತೀವಿ, ಅವ್ನು ಹೇಳಿದ್ದೆ ವೇದವಾಕ್ಯ ಅನ್ಕೊಳ್ತೀವಿ, ಅವ್ನು ವಿಭೂತಿ ಇಟ್ಕೊಂಡ ಒಂದೆರಡು ಮಾಲೆ ಹಾಕೊಂಡ ಅಂದ್ರೆ ಸಾಕು, ಅವನೇ ದೇವ್ರು ಅನ್ನೋ ಫೀಲ್ ಮಾಡ್ತೀವಿ. ಅದೇ ನಿಜವಾದ ವ್ಯಕ್ತಿಗಳಿಗೆ ಬೆಲೆ ಕಡಿಮೆ ಆಗುತ್ತೆ. ಒಬ್ಬ ಒಳ್ಳೆ ವ್ಯಕ್ತಿ, ಒಳ್ಳೆ ಮನ್ಸಿರೋನು, ಒಳ್ಳೆ ದಾರಿ ತೋರಿಸ್ಬೇಕು ಅಂತ ಇರೋನು ನಮ್ ಜೊತೆ ಬದುಕ್ತಾ ಇದ್ರು ಸ್ವಲ್ಪ ವಿಕಾರವಾಗಿದ್ದಾನೆ, ಕಪ್ಪುಗಿದ್ದಾನೆ ಅಂದ್ರೆ ಅವನು ಬೆಲೆ ಕೊಡೋದಿಲ್ಲ. ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಜಾಸ್ತಿ ಕೊಡ್ತಾರೆ, ಆಡಂಬರಕ್ಕೆ ಬೆಲೆ ಜಾಸ್ತಿ ಸಿಗುತ್ತೆ, ಆಡಂಬರನೇ ಜೀವನ ಆಗುತ್ತೆ ಅಂತ ಬರ್ದಿದ್ರು. ಹೌದು, ಅದು ಇವತ್ತು ನಡೀತಾ ಇದೆ. ಇನ್ನ ಅಸೂಯೆ ಅನ್ನೋದು ಜಗತ್ತನ್ನ ಕಾಡುತ್ತೆ ಅಂತ ಒಂದ್ ಮಾತು ಹೇಳ್ತಾರೆ. ಈಗ ಎಲ್ಲಾ ಕಡೆ ಅದೇ ಆಗಿರೋದು, ಅಸೂಯೆ ಕಾಪಕ್ಕ ಇದ್ದಿದ್ದು. ಇನ್ನ ಮನೆಯಲ್ಲಿ ಅವರು ಇವರು ಇದೆಲ್ಲ ನಡೀತಾ ಇರೋದೆ, ನೋಡಿರ್ಬೇಕು ನೀವು. ಅಸೂಯೆ ಯಾವ ಮಟ್ಟಕ್ಕಿದೆ ಅಂದ್ರೆ ಸಣ್ಣ ಪುಟ್ಟದಾಗಿರ್ಬೋದು. ಎಕ್ಸಾಂಪಲ್, ಮನೆಯಲ್ಲಿ ಅಪ್ಪ ಒಬ್ರಿಗೆ ಯಾರಿಗೋ ಒಂದು ಒಂದು ವಸ್ತುನ ಏನಾದ್ರು ತಂದ್ಕೊಟ್ರೆ ಆ ಕಡೆ ಅಮ್ಮಂಗ್ ತಂದ್ಕೊಟ್ರು ಮಗಳು ಉರಿತಾ ಇರುತ್ತೆ, ಇಲ್ಲ ಮಕ್ಳಿಗೆ ತಂದ್ಕೊಟ್ರು ಓ ಎಲ್ಲ ಬರೀ ಮಕ್ಳಿಗೆ ಮಾಡ್ತೀಯಾ ಅನ್ನೋ ಮಾತು ಬರುತ್ತೆ. ಇಲ್ಲ ಗಂಡ ಹೆಂಡ್ತಿಗ್ ತಂದ್ಕೊಟ್ರೆ ಅವ್ರ ಅಮ್ಮಂಗ್ ಬರ್ತಾ ಇರುತ್ತೆ ಕೋಪ, ಅಮ್ಮಂಗ್ ತಂದ್ಕೊಟ್ರೆ ಇಲ್ಲಿ ಹೆಂಡ್ತಿ ಕೋಪ ಬರ್ತಾ ಇರುತ್ತೆ. ಅಸೂಯೆಗಳು ಅನ್ನೋದು ಜಾಸ್ತಿ ಆಗುತ್ತೆ. ಅಣ್ಣ ತಂಗಿ, ಅಕ್ಕ ತಮ್ಮ, ಅಪ್ಪ, ಇನ್ನ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರ ಮಧ್ಯೆ ಈ ಅಸೂಯೆ ಅನ್ನೋದು ಏನ್ ಮಾಡುತ್ತೆ, ದೂರ ಸಂಬಂಧಗಳನ್ನ ಬ್ರೇಕ್ ಮಾಡ್ತಾ ಹೋಗುತ್ತೆ. ನಲ್ಲಿ ಎಲ್ಲರನ್ನು ದೂರ ತಳ್ತಾ ಹೋಗುತ್ತೆ. ಅಸೂಯೆ ಅನ್ನೋದು ಜಗತ್ತನ್ನೇ ಕಾಡುತ್ತೆ ಅಂತ ಹೇಳ್ತಾ ಇದಾರೆ. ಈಗ ದೇಶ ದೇಶಗಳಲ್ಲೂ ಅದೇ ಕಾಡ್ತಾ ಇರೋದು. ಆ ದೇಶ ಬೆಳೀತಾ ಇದೆ, ಆ ದೇಶನ ಹೇಗಾದ್ರೂ ನಾಶ ಮಾಡ್ಬೇಕು, ಹಾಳ್ ಮಾಡ್ಬೇಕು ಅನ್ನೋ ಒಂದು ಬುದ್ಧಿ, ಅಸೂಯೆ ಬುದ್ಧಿ ಅಂತಾನೆ ಇಟ್ಕೊಳ್ಳಿ. ಅಂಥದ್ದು ದೇಶ ದೇಶಗಳನ್ನ ಕಿತ್ಕೊಂಡು ತಿಂತಾ ಇದೆ. ಕೆಲವೊಂದ್ಸಲ ಆ ದೇಶಗಳನ್ನೇ ಹಾಳ್ ಮಾಡ್ತಾ ಇದೆ.
ಪಾಕಿಸ್ತಾನಕ್ಕೆ ಯೋಚನೆ ಇತ್ತು ಭಾರತನ ಹೇಗಾದ್ರೂ ಹಾಳು ಮಾಡ್ಬೇಕು ಅಂತ. ಇವತ್ತು ಪಾಕಿಸ್ತಾನದ ಪರಿಸ್ಥಿತಿ ಯಾವ ತರ ಆಗಿದೆ. ಇವನ್ ಒಂದು ಟೈಮ್ನಲ್ಲಿ ಶ್ರೀಲಂಕಾ ಕೂಡ ಪ್ರಯತ್ನ ಮಾಡ್ತು ತಮಿಳ್ನಾಡನ್ನ ಸಪರೇಟ್ ಮಾಡೋಣ ಭಾರತದಿಂದ ಅಂತ. ಇವತ್ತು ಶ್ರೀಲಂಕಾ ಪರಿಸ್ಥಿತಿ ಯಾವ ತರ ಆಗಿದೆ. ಅದನ್ನೇ ಹೇಳ್ತಾ ಇರೋದು, ಅಸೂಯೆ ಅನ್ನೋದು ಮನುಷ್ಯನ ಹಾಳು ಮಾಡೋದ್ರ ಜೊತೆಗೆ ಜಗತ್ತನ್ನೇ ಹಾಳು ಮಾಡುತ್ತೆ ಅಂತ ಬರೆದ್ರು ಜ್ಞಾನಿಗಳು. ಅದು ಇವತ್ತು ನಡೀತಾ ಇದೆ. ಇನ್ನ ಮುಂದಿನ ಪಾಯಿಂಟ್ ಹೇಳ್ತಾರೆ, ಆಸೆ ತಪ್ಪು ಮಾಡಿಸುತ್ತೆ. ಮನುಷ್ಯನ ಆಸೆಗಳು, ಆಡಂಬರ ಜೀವನ, ಪ್ಲಸ್ ನಾನು ಹೇಳಿದೆ ಬಾಹ್ಯ ಸೌಂದರ್ಯ, ಇದಕ್ಕೆಲ್ಲ ಏನು ಬೇಸಿಕಲಿ ಇದೆಲ್ಲ ಕೂಡ ಬರೋದು ಆಸೆಯಿಂದ. ಆಸೆ ಅನ್ನೋದು ಮನುಷ್ಯನ ಕೈಯಲ್ಲಿ ತಪ್ಪುಗಳನ್ನ ಮಾಡಿಸುತ್ತೆ. ಗೌರ್ಮೆಂಟ್ ಕೆಲಸ ಆಗಿರ್ಬೋದು, ಅಂದ್ರೆ ಮೋಸ ಮಾಡೋದಾಗಿರ್ಬೋದು, ಒಬ್ಬನಿಗೆ ತಪ್ಪು ಮಾಡ್ದಂಗೆ ಅಲ್ವಾ ಒಬ್ಬನು ಮೋಸ ಮಾಡಿದ್ರೆ, ಇಲ್ಲ ಯಾರೋ ಒಬ್ಬನ ತಲೆ ಮೇಲೆ ಕೈ ಇಡೋದು, ಇಲ್ಲ ಯಾರೋ ಒಬ್ಬನ ಕಿತ್ಕೊಂಡು ತಿನ್ನೋದು. ಒಟ್ನಲ್ಲಿ ಆಸೆ ಅನ್ನೋದು ತಪ್ಪುಗಳಿಗೆ ಕಾರಣ ಆಗುತ್ತೆ, ತಪ್ಪನ್ನ ಮಾಡಿಸುತ್ತೆ ನಮ್ಮ ಕೈಯಲ್ಲಿ ಅಂತಾನೆ ಜ್ಞಾನಿಗಳು ತಿಳಿಸಿದ್ದು. ಅಂಥದ್ದು ಈಗ ಎಲ್ಲಾ ಕಡೆ ಆಗ್ತಾ ಇದೆ. ಅವನ ಆಸೆ ಪೂರೈಸ್ಕೊಳ್ಳೋದಕ್ಕೋಸ್ಕರ, ಅವನ ಖುಷಿಗೋಸ್ಕರ ಬೇರೆಯವ್ರನ್ನ ತಪ್ಪು ದಾರಿ ಕರ್ಕೊಂಡು ಹೋಗೋ ಕೆಲಸ ಮಾಡಿಸ್ತಾನೆ, ತಪ್ಪನ್ನ ಮಾಡ್ತಾನೆ. ಎಕ್ಸಾಂಪಲ್ ನಮ್ಮ ಯೂಟ್ಯೂಬ್ಗಳೇ ಇಟ್ಕೊಳ್ಳಿ, ಇಲ್ಲ ಇನ್ಸ್ಟಾಗ್ರಾಮೇ ಇಟ್ಕೊಳ್ಳಿ, ಫೇಸ್ಬುಕ್ ಇನ್ಫ್ಲೂಯೆನ್ಸರ್ಸ್ ಅಂತ ಎಷ್ಟೆಷ್ಟು ಜನ ಉಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರೇನ್ ಮಾಡ್ತಾ ಇದ್ದಾರೆ, ಅವರ ಟಿ ಆರ್ ಪಿಗೋಸ್ಕರ, ಅವರ ಚಾನೆಲ್ನ ಹೈಪ್ ಮಾಡ್ಕೊಳ್ಳೋದಕ್ಕೆ, ಇಲ್ಲ ಅದರಿಂದ ಬರೋ ದುಡ್ಡನ್ನ ಸಂಪಾದನೆ ಮಾಡೋದಕ್ಕೋಸ್ಕರ ದಾರಿ ತಪ್ಪಿಸೋ ಕೆಲಸ ಎಷ್ಟೋ ಜನ ಮಾಡ್ತಾ ಇರ್ತಾರೆ. ಅದನ್ನೇ ಹೇಳಿದ್ದು, ಆಸೆ ಅನ್ನೋದು ತಪ್ಪು ಮಾಡಿಸುತ್ತೆ ಮನುಷ್ಯರ ಕೈಯಲ್ಲಿ ಅಂತ. ಅಂಥದ್ದು ಈಗ ನಡೀತಾ ಇದೆ. ಎಕ್ಸಾಂಪಲ್ ಅದಕ್ಕೆ ನಾನು ಯೂಟ್ಯೂಬ್ ಕೊಟ್ಟಿದ್ದು, ನೂರೆಂಟು ಯೂಟ್ಯೂಬ್ ಚಾನಲ್ ಇದ್ದಾವೆ. ನಾನು ಈ ಲಾಸ್ಟ್ ಒಂದು ಪ್ರೋಗ್ರಾಮ್ಗಳಲ್ಲಿ ಹೇಳಿರ್ತೀನಿ, ಈ ಒಂದು ಎರಡು ವರ್ಷದಲ್ಲಿ ಒಂದು ಐದು ಸಾವಿರ ಕಾಲಜ್ಞಾನದ ರಿಲೇಟೆಡ್ ಚಾನಲ್ಲು ಕರ್ನಾಟಕದಲ್ಲೇ ಆಗಿದೆ. ಐದು ಸಾವಿರ ಚಾನಲ್ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಯಾರೋ ಒಬ್ಬ ಏನೋ ಸಂಪಾದನೆ ಮಾಡ್ತಾ ಇದ್ದಾನೆ, ಒಂದು ಐದ್ ಸಾವಿರ ಹತ್ತು ಸಾವಿರ ತಿಂಗಳು ಸಂಪಾದನೆ ಮಾಡ್ತಾ ಇದ್ದಾನೆ, ನಾನು ಅವನಿಗಿಂತ ಜಾಸ್ತಿ ಸಂಪಾದನೆ ಮಾಡ್ಬೋದು ತಪ್ಪು ದಾರಿನಲ್ಲಿ ಹೋದ್ರೆ. ಟಿ ಆರ್ ಪಿ ಅನ್ನೋ ಒಂದು ಹೆಸರು ಏನ್ ಮಾಡಿದೆ, ಜನರನ್ನ ತಪ್ಪು ದಾರಿ ಕರ್ಕೊಂಡು ಹೋಗೋಗ್ ಮಾಡುತ್ತೆ, ಪ್ಲಸ್ ದುಡ್ಡುನು ಮಾಡುವಾಗ ಮಾಡುತ್ತೆ. ಈಗ ಎಷ್ಟೆಷ್ಟೋ ವಿಡಿಯೋಗಳೆಲ್ಲ ಬರ್ತಾ ಇದೆಯಲ್ಲ, ಆಸೆಯಿಂದ ಎಷ್ಟೆಷ್ಟೋ ವಿಡಿಯೋಗಳನ್ನ ಇವನ್ ಹುಡುಗಿರು, ವುಮೆನ್ಸ್ ಎಲ್ಲ ಕೂಡ ಮಾಡಾಕ್ತಾ ಇದಾರೆ. ಯಾಕೆ? ದುಡ್ಡು ಬರುತ್ತೆ. ಇನ್ನು ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇದಾವೆ ಬಿಡಿ ಎಷ್ಟೆಷ್ಟೋ, ಅವ್ರನ್ನ ಜನರನ್ನ ದಾರಿ ತಪ್ಪಿಸೋದು, ಅದು ಕೂಡ ತಪ್ಪು ಮಾಡಿಸ್ತಾ ಇದೀವಿ ಅಂತ ಅನ್ಸೋದು. ಒಂದ್ಸಲ ಯೋಚನೆ ಮಾಡಿ, ತಪ್ಪು ಮಾಡಿಸ್ತಾ ಇದೀವಿ, ಆಸೆ ತಪ್ಪು ಮಾಡಿಸುತ್ತೆ. ಇದೇ ಜ್ಞಾನಿಗಳು ತಿಳಿಸಿದ್ದು. ಇಂಥ ವಿಷಯಗಳನ್ನೇ ನಾವು ತಿಳ್ಕೊಂಡು ನಮ್ಮನ್ನ ನಾವ್ ಯಾವ ದಾರಿಗೆ ಹೋಗ್ಬೇಕು ಅಂತ ಅರ್ಥ ಮಾಡ್ಕೋಬೇಕಷ್ಟೇ. ಆ ತರದ್ದು ಎಷ್ಟೆಷ್ಟೋ ಪಾಯಿಂಟ್ಸ್ಗಳು ಈಗ ಆಲ್ರೆಡಿ ಹೇಳಿದ್ದೀನಿ. ಮೇಜರ್ ಆಗಿ ಇವತ್ತು ಕೂಡ ಒಂದು ನಾಲ್ಕು ಪಾಯಿಂಟ್ ಹೇಳಿದ್ದೀನಿ. ಬಚ್ಚಿಟ್ಟಿದ್ದು ಪರರಿಗೆ ಅನ್ನೋ ಮಾತು ಸತ್ಯ ಆಗತ್ತೆ, ಹೌದು. ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಜಾಸ್ತಿ ಆಗುತ್ತೆ, ಹೌದು. ಇನ್ನು ಆಡಂಬರನೇ ಜೀವನ ಆಗುತ್ತೆ, ಹೌದು. ಇನ್ನು ಅಸೂಯೆಯಿಂದ ಜಗತ್ತು ಕಾಡುತ್ತೆ, ಅಸೂಯೆ ಅನ್ನೋದು ಜಗತ್ತನ್ನ ಕಾಡುತ್ತೆ, ಹೌದು, ಅದು ಕಾಡ್ತಾ ಇದೆ. ಇನ್ನು ಆಸೆ ತಪ್ಪು ಮಾಡಿಸುತ್ತೆ. ಈ ಐದು ಪಾಯಿಂಟ್ ಕೂಡ ಜ್ಞಾನಿಗಳು ತಿಳಿಸಿದ್ದು. ಇದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಯಾವ್ದು ಸರಿ ಯಾವ್ದನ್ನ ಅಳವಡಿಸ್ಕೋಬೇಕು ನೀವೇ ಯೋಚನೆ ಮಾಡಿ. ಅದರಿಂದ ನಮ್ಮ ಜೀವನನೂ ಬದಲಾಗುತ್ತೆ. ಟೋಟಲ್ ಆಗಿ ಒಳ್ಳೆ ದಾರಿನ ಚೂಸ್ ಮಾಡ್ಕೊಂಡ್ರೆ ಮುಂದೆ ಒಳ್ಳೇದೇ ಆಗುತ್ತೆ. ಅದನ್ನ ಮಾತ್ರ ಅರ್ಥ ಮಾಡ್ಕೊಳ್ಳಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.